ಸೇಡಿನ ತಳಪಾಯಕ್ಕೆ ಕಳಿಸಿದ ಆ ಗಜರಾಜ ಇನ್ನೂ ಏಕೆ ಬಂದಿಲ್ಲ? ದುರಾಸೆಯ ದುರ್ಮಕ್ಕೆ ಕಾರಣವೆಂದು ಗೊತ್ತಾದರೆ ಸೀತೆಗಾಗಿ ಆಸೆಗಾಗಿ ಅಂದು ನಡೆಯಿತು ರಾಮಾಯಣ. ಕೌರವರು ಭೂಮಿ ದುರಾಸೆಗೆ ಬಿದ್ದಾಗ ಅಂದು ನಡೆಯಿತು ಮಹಾಭಾರತ ಕುರುಕ್ಷೇತ್ರ. ಆದರೆ ಇಂದು ಈ ದೇವೇಗೌಡ ಆಸೆ ಪಟ್ಟಿರುವ ಆ ಚಕ್ರವ್ಯೂಹದಲ್ಲಿ ಆ ಜೈವೀರ ಕ್ರಾಂತಿವೀರರನ್ನು ಸಂಹಾರ ಮಾಡಲೇಬೇಕು.
ಈ ನಿಮ್ಮ ಆಜ್ಞೆಗೆ ರೆಡಿಯಾಗಿ ನಿಂತಿದ್ದಾನೆ ಈ ಬಾಹುಬಲಿ ಭುಜಂಗ.
ಸೇಡಿನ ತಳಪಾಯಕ್ಕೆ ಕಳಿಸಿದ ಆ ಗಜರಾಜ ಎಲ್ಲಿದಾನು ಜಿತೇಂದ್ರ?
ಗೌಡ್ರೆ, ಆ ಕೆಲಸ ಅಷ್ಟು ಸುಲಭವಲ್ಲ. ಕಾಡಿನ ಕಾಡಿನೊಳಗೆ ನುಗ್ಗಿ ಆ ಕಾಡಿನ ರಾಜ್ಯವನ್ನು ಔಷಧ ಬಾಟನ್ನು ಬದಲಾಯಿಸಿ ಬರೋದಂದರೆ ಹನುಮಂತ ಸಮುದ್ರಕ್ಕೆ ಹಾರಿದಂತೆ ಸರಿ.
ಜಿತೇಂದ್ರ, ಅನುಮಾನದ ಮಾತಿಗೆ ಮನ್ನಣೆ ಕೊಡುವ ಸಮಯವಿದಲ್ಲ. ನಾನು ಈ ನಾಡಿಗೆ ದೊರೆಯಾಗಬೇಕೆಂದರೆ ಮೊದಲು ಆರ್ತಿ ಮೂರ್ತಿಗಳ ಸಂಹಾರ ಆಗಬೇಕ. ಆ ಕಾಲ ಈಗ ಹತ್ತಿರ ಬರುತ್ತಿದೆ. ನೀವೆಲ್ಲ ನನ್ನ ಪಾಲಿಗೆ ಇದ್ದು ಸತ್ತಂತೆ. ಗಜರಾಜ,
ಧನ್ಯಾರ, ನಾ ಮೊದ್ಲ ಹೊಡೆದ್ ನಿಂತೇನ್ರಿ ಅಪ್ಪ ನಿಮ್ ಪಾದಕ್ ಶರಣು. ನಾ
ಮುತಾಲಿಕ,
ದನ್ಯಾರ ಹಂಗಂತ ನಾ ಹೇಳಿ ವಿಷಯದ ಬಾಟ್ಲಿ ಕೊಟ್ ಕಳ್ಸೇನ್ರಿ ಆ ಗಜರಾಜನ ಕೈಯಾಗ ಅವ್ರ ಮರಣದ ತಾರೀಕ.
ಹಾಗಾದರೆ ಇನ್ನು ಏಕೆ ಬರಲಿಲ್ಲ ಗಜರಾಜ?
ಬಂದೆ ಜಿತೇಂದ್ರ, ಬಂದೆ. ಆ ಸಿಂಹದ ಕವಿಗಳಿಗೆ ಹೊಕ್ಕು ಸಿಂಹದ ಜೊತೆ ಆಟ ಆಡಿ ಡೇಟ್ ಹೇಳಿ ಬರ್ಬೇಕಾದ್ರೆ ಈ ಸಮಯ ಬೇಕಾಯಿತು. ನಾ ಯಾರು ನನ್ನ ತಾಕತ್ತೆಂಬ ನಿನ್ನ ಇನ್ನೂ ಅರ್ಥ ಮಾಡ್ಕೊಂಡಿಲ್ವ?
ಅರ್ಥವಾಗಿದೆ ಗಜರಾಜ, ಅರ್ಥವಾಗಿದೆ. ಆದರೆ ನೀನು ಹೋದ ಕೆಲಸ
ಗೌಡ್ರೇ, ಆ ಶ್ರೀರಾಮನ ಬಾಣಕ್ಕೆ ಹತ್ತು ತಲೆ ರಾವಣ ತೆಳೆ ಉಳಿದಂತೆ ಆಯ್ತು. ಶ್ರೀ ಕೃಷ್ಣ ಚಕ್ರಕ್ಕೆ ಶಾನೂರ ಸತ್ತಂತಾಯ್ತು. ನನ್ನ ಪ್ಲಾನ್ ಎಂಬ ಬಾಣಕ್ಕೆ ನಾಳೆ ಆ ಕ್ರಾಂತಿವೀರನ ತಲೆ ಉರುಳುತ್ತದೆ. ಈ ಕೆಲಸ ಸುಲಭದಿಂದ ಮಾಡಿ ಬಂದಿದ್ದೇನೆ.
ಇದನ್ನು ಸತ್ಯವಾಗಿ ಮಾಡಿದ್ದೀಯ ಗಜರಾಜ. ನಿಧಾನವಾಗಿ ಕೇಳಿಸಿಕೊಂಡು ಸಮಾಧಾನದಿಂದ ಅರಗಿಸಿಕೊಳ್ಳುವೆ.
ಆ ರವಿಕಾಂತ್ ಇಟ್ಟು ಹೋದ ಕಣ್ಣಿನ ಔಷಧಿ ಬಾಟ್ಲಿಯನ್ನು ನಾ ಚೇಂಜ್ ಮಾಡಿ ಅಲ್ಲೇ ಪಕ್ಕಕ್ಕೆ ನಿಂತೇ ಬಿಟ್ಟೆ. ಆ ಸಮಯದಲ್ಲಿ ಕ್ರಾಂತಿವೀರ ಬಂದ ಬಂದ ಅವರ ಅಣ್ಣನ ಯೋಗ ಸೇಮ ಕೇಳಿ ಅಣ್ಣ ನೀನು ಸೇವೆ ಮಾಡ್ತಂತ ಆ ಕಣ್ಣಿನ ಔಷಧ ಬಾಟ್ಲಿ ಅವನ ಕಣ್ಣಿಗೆ ಹಾಕೇ ಬಿಟ್ಟ. ಹಾಕಿದ ಕ್ಷಣದಲ್ಲೇ ಕಣ್ಣು ಉರಿ ಉರಿ ಅಂತ ಚೀರಾಡಿ ಬಿಟ್ಟ.
ಮುಂದೇನಾಯ್ತು ಗಜರಾಜ?
ಮುಂದೇನಾಗುತ್ತದೆ ಗೌಡ್ರೆ, ಕಣ್ಣು ಕಳೆದುಕೊಂಡ ಜೈವೀರ ಲೇ ತಮ್ಮ, ಆ ರವಿಕಾಂತ ಬರುವ ಎಳೆ ಆಯ್ತು. ಇಲ್ಲಿಗೆ ಅವನ ಅವನ ಕೈಯಲ್ಲಿ ಸಿಕ್ಕು ನಿನ್ನ ಪ್ರಾಣ ಕಳೆದುಕೋಬೇಡ, ತಮ್ಮ ಇಲ್ಲಿಂದ ಹೊರಟು ಹೋಗ್ಬಿಡಂದ ಕಳಿಸಿಬಿಟ್ಟ.
ಆಗ ರವಿಕಾಂತ ಬಂದು ನೋಡಲಿಲ್ಲವೇ?
ಬಂದು ನೋಡಿದ, ಆಘಾತ ಪಟ್ಟ. ಇಲ್ಲಿ ಯಾರಾದರೂ ಹೊಸಬರು ಬಂದಿರಂತ ಸಾಕಟ್ಟು ಕೇಳಿದರು. ಅವರಿಬ್ಬರು ಮೂಕ್ರಾಗಿ ನಿಂತು ಬಿಟ್ಟಿದರು. ಅಲ್ಲಿಗೆ ನಂಗೆ ಮುಂದೆ ಏನಾಯ್ತು ಗೊತ್ತಿಲ್ಲ, ಇಲ್ಲಿಗೆ ಓಡೋಡಿ ಬಂದೆ.
ವೆರಿ ಗುಡ್, ಇದು ಒಳ್ಳೆ ದೊಡ್ಡ ಕೆಲಸ, ನಿಮಗೆ ತುಂಬಾ thanks.
ಮುಚ್ಚಲೇ ಬಾಯಿ ಗಜರಾಜ. ಅವನ ಕಣ್ಣಿಗೆ ಔಷಧಿ ಬಾಟಲಿ ಹಾಕಿದವನೆಂದು ಆ ರವಿಕಾಂತನಿಗೆ ತಿಳಿಸೋದು ಹೇಗೆ?
ಗೌಡ್ರೆ, ಆ ರವಿಕಾಂತ ಇಲ್ಲೇ ಬಂದೇ ಬರ್ತಾನೆ. ಈ ಕೆಲಸ ಅವನಿಗೆಲ್ಲ ತಿಳಿಸಿಕೊಡ್ತಾನೆ. ಓಕೆನಾ?
ಓಕೆ, ಇದನ್ನು ನೀನು ಮಾಡಿದರೆ ನಿನಗೆ ಪ್ರತ್ಯೇಕ ಒಂದು ಕೋಟಿ ಹಣ.
ಗೌಡ್ರ, ಈಗ ಮೊದಲು ಹಾಕ್ರಿ ನೀವು ಒಂದು ನೈಂಟಿ, ಆಮ್ಯಾಲ ನೋಡ್ಕೊಳ್ಳ ಇದನ್ನೆಲ್ಲ ತಲೆ ಚೆಟ್ಟದ್ ಬಿಟ್ಟತ್ರಿ ಗೌಡ್ರ. ಮೊದಲು ಒಂದ್ ನೈಂಟಿ ಹಾಕ್ರಿಪ್ಪ.
ಏನ್ ಮಾಡ್ತಾ ಇದ್ದೀಯೋ ದೇವೇಗೌಡ?
ಏಕವಚನದಲ್ಲಿ ನಿನ್ನ ಮಾತುಗಳೇ ಯಾಕೆ? ನಿನ್ನ ನಗುವಲ್ಲಿ, ನಿನ್ನ ಮುಖದಲ್ಲಿ ನಗುವಿಲ್ಲ, ಮಾತಿನಲ್ಲಿ ಛಲವಿಲ್ಲ, ಕೈಗಳಲ್ಲಿ ಬಲವಿಲ್ಲ, ಯಾಕೆ?
ಕಂದಕದಲ್ಲಿ ಕರೆ ಹತ್ತಿ ನಿನಗೇನಾದರೂ ಅಗ್ನಿ ಪರೀಕ್ಷವೇ?
ಜಿತೇಂದ್ರ, ಆ ಕಾಲ ಇವರಿಗೆ ತುಂಬಾ ಹತ್ತಿರ ಬರುತ್ತೆ. ಯಾಕೆ ರವಿಕಾಂತ?
ಬಾಯಿ ಮುಚ್ಚಿರ್ಲೇ ನರ ಸತ್ತ ನಾಮರ್ಥಗಳ. ಮಾಡಬಾರದ ಏಸಿ ಕಾರ್ಯವನ್ನು ಮಾಡಿ ನನಗೆ ಬಣ್ಣ ಹಚ್ಚಲು ಬರಬೇಡಿ. ಜೈವೀರನನ್ನು ಹೊಡೆದು ಬಡೆದು ಅವನ ಕಣ್ಣು ಕಿತ್ತವರಾರು, ಅವನ ಆಸ್ತಿ ಭರಿಸಿಕೊಂಡವರಾರು, ಅವನನ್ನು ಮನೆಯಿಂದ ಹೊರಗೆ ಹಾಕಿದವರಾರು, ಅದನ್ನೆಲ್ಲ ವಿಚಾರ ಮಾಡಿ ನಿಮ್ಮ ತಲೆ ತೆಗಿಲಾಕ ಬಂದಿದ್ದೇನ್ಲೇ ಮಕ್ಕಳ.
ಗೌಡ್ರ, ಇಲ್ಲೇ ಇರೋದ್ ನೋಡ್ರಿ ಹಾದಿ ಎಡವಟ್ಟ.
ಮುದ್ದಾಲಿಕ, ಹಾದಿ ತಪ್ಪಿಸಬೇಡ, ಸುಮ್ಮನೆ ನಿಂತುಕೋ.
ಅವ ಏನ್ ಸುಮ್ ನಿಂತ್ಕೊಳ್ಳುದ್ಲೇ? ಮಾಡಬಾರದು ಏಸಿ ಕಾರ್ಯ ಮಾಡಿ ಈಗ ನನಗ್ ಬಣ್ಣ ಹಚ್ಚಾಕ್ ಬಂದಿರಿ ಮಕ್ಕಳ್ರ್ಯಾ. ಹೇಳ್ರಲೇ, ಆ ಜೈವೀರಿಗೆ ಯಾರು ಏನ್ ಮಾಡಿದ್ರಿ ಅಂತ ಬಾಯ್ ಬಿಟ್ಟು ಹೇಳ್ರಲೇ. ನೀವು ಆ ಜೈವೀರನನ್ನು ಹೊಡೆದು ಬಡಿದು ಅವನನ್ನು ಅವನ ಆಸ್ತಿಯನ್ನು ಭರಿಸಿಕೊಂಡು ಅವನನ್ನು ಮನೆಯಿಂದ ಹೊರ ಹಾಕಿದ್ರಲ್ಲ ಮಕ್ಕಳ್ರ್ಯಾ. ಈಗ ನನ್ನ ರಕ್ತ ಕುದಿಯುತ್ತಿದೆ, ನನಗೆ ನಿಮ್ಮ ರಕ್ತ ಬೇಕು.
ನಿನಗೆ ಸತ್ಯವನ್ನು ಬೇಕಂದರೆ ನೀನು ಸತ್ಯದು ನಿಜ, ಆ ಜೈವೀರ್ನ ಬರೆದಿದ್ದು ನಿಜ, ಅವನ ಮನೆಯಿಂದ ನೂಕಿದ್ದು ನಿಜ, ಅವನ ಕಣ್ಣಿಗೆ ಔಷಧ ಯಾರು ಹಾಕಿದಂತ ನಿನಗೆ ಗೊತ್ತಾ?
ಏನು ಗಜರಾಜ, ನಿನಗೆ ಇದರ ಸತ್ಯ ಮರ್ಮ ಗೊತ್ತೇ?
ಗೊತ್ತು. ನಾ ಯಾರು ಗೊತ್ತಾ? ನಟ ಬ್ರಹ್ಮ.
ಆದ್ರೆ ನಾನು ತಿಳಿದಿದ್ದೆ ನಿನ್ನ ತ್ರಿಲೋಕ ಧ್ಯಾನಿ ಅಂತ, ಅದು ಸುಳ್ಳಾಯ್ತು. ನಿನಗೆ ನಿಜ ಏನೇ ತಿಳಿಬೇಕಂದರೆ ಆ ಜೈವೀರನ ಜೈಯಮ್ಮನೆ ಸತ್ಯವಾಗಿ ಕೇಳಬೇಕು.
ಏನ್ ಮಾತಾಡ್ತಾ ಇದೀಯಾ ಗಜರಾಜ ನೀನು?
ನನ್ನ ಮಾತು ಸತ್ಯವ ಮಾತು. ನೀನು ಇಟ್ಟು ಹೋದ ಬಾಟ್ಲೆಯನ್ನು ಯಾರು ಬದಲಿಸಾರೆ ನಿನಗೆ ಗೊತ್ತಾ?
ಆ ಹೇಸಿ ಕೃತ್ಯ ಮಾಡಿದವನು ಯಾರೆಂದು ಹೇಳು ಗಜರಾಜ.
ಅವನೇ ನಮ್ಮೆಲ್ಲರ ವೈರಿ ಕ್ರಾಂತಿವೀರ.
ಗಜರಾಜ, ನಿನ್ನ ಮಾತು ಸತ್ಯವೇ?
ನನ್ನ ಮಾತು ನೀನು ನಂಬಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿ ಅವರು ಹಿಡಿಯೋನು ತರುತ್ತಿದ್ದಾನೆ ನೋಡು.
ಕ್ರಾಂತಿವೀರ, ಮೋಸವೆಂಬ ಸಾಗರದಲ್ಲಿ ನನ್ನನ್ನು ಮುಳುಗಿಸಿ ನಿನ್ನ ಸ್ವಂತ ಅಣ್ಣನ ಕಣ್ಣಿಗೆ ನೀನು ವಿಷ ಬೆರೆಸಿ ನಿನ್ನನ್ನು ಬೇಟೆಯಾಡಬೇಕೆಂದು ಕೆನಕಿ ಕೆನಕಿ ಸುಮ್ಮನಾಗಿದ್ದೆ ಮಗನೇ. ಇವತ್ತು ಆ ಕ್ರಾಂತಿ ಖಡ್ಗದಿಂದ ನಿನ್ನ ಸಂಹಾರ ಮಾಡೇ ಮಾಡುತ್ತೀನಿ. ದೇವೇಗೌಡ, ಮೊದಲು ಆ ಕ್ರಾಂತಿ ಕ್ರಾಂತಿವೀರನನ್ನು ನೋಡಿಕೊಂಡು ಆಮೇಲೆ ನಿಮ್ಮ ಸಮಾಚಾರಕ್ಕೆ ಬರ್ತೇನೆ.
ಗೌಡ್ರ, ಹೀಗೆ ನಮ್ಮ ಕೆಲಸ
ಸಕ್ಸಸ್ಫುಲ್ ಗಜರಾಜ, ಸಕ್ಸಸ್ಫುಲ್. ಇದ್ದರೆ ಇರಬೇಕು ನಿನ್ನಂತ ಚಾಣಾಕ್ಷ ಗೆಳೆಯ.
ನಿಮ್ಮಂತ ಚಾಣಕ್ಯರ ಗೆಳೆಯರಿಗೆ ನಾನು ಕಾವಲುವಾಗಿರುವಾಗ ನಿಮ್ಮ ಕೆಲಸ ಸಕ್ಸಸ್ಫುಲ್.
ಯಾಕೋ ಮುತಾಲಿಕ, ನಾವೆಲ್ಲರೂ ಖುಷಿಯಿಂದ ನಗುತ್ತಿರುವಾಗ ನೀನೇಕೆ ತಡವರಿಸ್ತಾ ಇದ್ದೀಯಾ?
ನಾ ತಡವರ್ಸಕ್ ನಿಂತಿಲ್ರಿ ಗೌಡ್ರ, ನಿಮ್ ಇತಿಹಾಸ ಬರ್ಯಾಕ ಹತ್ತೀನಿ.
ಅಂದರೆ
ಅಂದ್ರೇನ್ರಿ ಗೌಡ್ರ, ಮತ್ ಹೊಳ್ಳೆ ಬಂದ ನಿಮ್ಮ ಸಮಾಚಾರ ಕೇಳ್ನಲ್ ಕೇಳ್ತನಂದ್ರನಲ್ಲ ರೈತ ಅಂತ, ಯಾಕೆ?
ಮುದ್ದಾಲಿಕ, ಅದಕ್ಕೆಲ್ಲ ನಾನಿದ್ದೇನೆ, ನೀನೇನು ಯೋಚಿಸಬೇಡ.
ಅದಕ್ಕಿರುವುದು ಒಂದೇ ದಾರಿ.
ಗಜರಾಜ, ಅದೇನು ಅಂತ ಹೇಳು.
ಈಗಂತೂ ಆ ಕ್ರಾಂತಿವೀರ ಯುದ್ಧದಲ್ಲಿ ಗದ್ ಯುದ್ಧದಲ್ಲಿ ಯುದ್ಧ ಗದ್ದದಲ್ಲಿ ಅವ್ರಕ್ಕವರೇ ಹೊಡೆದಾಡಿ ಸತ್ತಾಗ ಆ ವಿದ್ಯೆಯನ್ನು ಚೈತನ್ಯ ಸಾಲಿಗೆ ಬೆಂಕಿ ಇಟ್ಟು ಆ ಅಪವಾದ ರವಿಕಾಂತನ ಮೇಲೆ ಹೇರಿದ್ರೆ ಹೇಗೆ?
ಓಕೆ, ಇದು ಒಳ್ಳೆಯ ಪ್ಲಾನ್. ಜಿತೇಂದ್ರ, ಈಗಲೇ ಹತ್ತು ಜನ ರೌಡಿಗಳನ್ನು ಕರೆದುಕೊಂಡು ಹೋಗಿ ಆ ಕೆಲಸವನ್ನು ನೀನು ಮಾಡಿಬಿಡು.
ಆಯ್ತು ಗೌಡ್ರೆ.
ಬ್ಯಾಡ್ಲೆ ಮಂಗ್ಯ ನನ್ ಮಗನ, ತಡ್ಕೋ ಒಂದಿಟ. ಶಿಕ್ಷಣ ವಿದ್ಯಾಶಾಲೆ ಇದ್ದಂಗ. ಮಕ್ಕಳ ಪಾಪ ಮಾ ಪಾಪ, ಆ ಮಕ್ಕಳ ಪಾಪ ನಮ್ಮನ್ನೆಲ್ಲ ಕಾಡ್ತೈತೆ.
ಮುತ್ತಾಲಿಕ, ಇದೆಲ್ಲ ನಿನಗೆ ಅರ್ಥವಾಗೋದಲ್ಲ, ಸುಮ್ಮನೆ ನಿಂತುಕೋ. ಇದಕ್ಕೆಲ್ಲ ನಾನಿದ್ದೇನೆ.
ಮುತಾಲಿಕ, ಈ ಕೆಲಸಕ್ಕೆ ನೀನು ಅಡ್ಡಿ ಬರಬೇಡ. ನಡೆ.
ಜೈವೀರ, ಏ ಜೈವೀರ,
ಯಾಕೋ ಜಿತೇಂದ್ರ, ನನ್ನಿಂದ ಏನಾದ್ರೂ ಬಾಕಿ ಇತ್ತು ಏನು ರವಿಕಾಂತ ಬೇಕಾಗಿತ್ತು?
ಯಾವ ನಿನ್ನ ರವಿಕಾಂತನಿಂದ ಏನೂ ಪ್ರಯೋಜನವಿಲ್ಲ. ನಮ್ಮ ಗೌಡರು ನಿಮ್ಮ ಇಬ್ಬರನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ.
ನನ್ನ ಸಿಡಿಗೆದ್ದ ಸಹೋದರರು ಬಂದರಂದರೆ ನಿನ್ನ ಚೆಂಡು ಕಳೆದ ಮೊಗಲೆತ್ತರಕ್ಕೆ ಆರಿಸಿ ಬಿಡುವರು ಮಗನ. ಸಹೋದರ ಬನ್ರಿ.
ಏ ಜನೇಂದ್ರ, ಮುಗಿದ್ಲೇ ನಿನ್ನ ಕತಿ.
ಆ ನೀವಿಬ್ಬರು ವೈರಿಗಳಲ್ಲವೇ? ಒಂದಾಗಿದ್ದೀರ.
ಹೌದಲೇ ಮಗನ, ಹೊಡ ಹುಟ್ಟಿದವ್ರು ಒಂದಿಲ್ಲ ಒಂದಿನ ಒಂದಾಗಿ ಆಗುತ್ತಾರೆ.
ಲೇ ಜಿತೇಂದ್ರ ಮಗನೇ, ನೀನು ಗೌಡ ಸಾಕಿದ ನಾಯಿ. ಅವನು ಬೊಗಳು ಎಂದಾಗ ಬೊಗಳುವುದು ಮಾತ್ರ ನಿನ್ನ ಕೆಲಸ. ಅದನ್ನು ಬಿಟ್ಟು ಊರು ಸಬರಿ ಮಾಡಾಕ್ ಬಂದ್ರ ಮಗನ, ನಿನ್ನ ಮೈಯಾನ ಸೊಕ್ಕಿಳಿಸಾಕ ನಮ್ಮಂತ ಸಿಡಿದೆದ್ದ ಸಹೋದರರು ಇದ್ದೇ ಇರ್ತಾರ. ಮಗನೇ, ನೀನು ಇಲ್ಲಿವರೆಗೆ ಮಾಡಿದ ಮೋಸ ಕಪಟತನಕ್ಕೆ ನಿನಗೆ ಇವತ್ತು ಶಿಕ್ಷೆ.
ಏ ಸಹೋದರರೇ, ಅವನ್ನ ಅಷ್ಟಕ್ಕೆ ಬಿಟ್ಟು ಬಿಡ್ರಿ, ಅವನ್ನ ನಮ್ಮ ಬೇಸ ಅವ್ರು ನೋಡ್ಕೋತಾರೆ.
ಹೌದು ವೀರರೇ, ನೀವು ಹೇಳುವ ಮಾತು ನಿಜವಿದೆ. ಇವನ ಗುಪ್ತಾಚಾರ ಆಗಿ ಇವನು ಪೇಸಾಗಿ ಹತ್ತು ವರ್ಷ ಆಯಿತು. ಇವನನ್ನು ಅಂತ್ಯಾಚಾರಿಗೆ ಗೌಡವಂತೆಯೇ ಒಯ್ತಿದ್ದೇನೆ.
ಇವರಿಗೆ ಕೊಟ್ಟ ಶಿಕ್ಷೆಯಂತೆ ಆ ದೇವೇಗೌಡನ ಹಾಗೂ ಗಜರಾಜನನ್ನು ಕರೆದುಕೊಂಡು ಬನ್ನಿ. ಈ ಕಥೆಗೆ ಮಂಗಲ ಮಾಡಿ ಬಿಡಿ. ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು.
ಮೋಸ ಮಾಡಿದೆಯಲ್ಲೋ ಮುತಾಲಿಕ, ಮೋಸ ಮಾಡಿದೆಯಲ್ಲೋ.
ಲೇ ದೇವೇಗೌಡ, ನಿನ್ನೆ ರಾತ್ರಿಯಿಂದ ಹೊಸ ಹೊಸ ಬಟ್ಟೆ ಹಾಕಿಕೊಂಡು ದರ್ಪದಿಂದ ಮೆರೆದೆಯಲ್ಲ ಆ ಮಗನೇ, ಇವತ್ತು ಈ ಬಡವನ ಕೊಡ್ಲಿಗೆ ನೀನು ಆಹುತಿ. ಲೇ ದೇವೇಗೌಡ, ನೆನೆಸಿಕೋ ನಿನ್ನ ಮನೆ ದೇವರನ್ನ, ಇದು ನಿನ್ನ ಕೊನೆಯ ಸಮಯ.
ಸಿಡಿ ಸಿಡಿಗೆದ್ದ ಸಹೋದರರಿಂದ ಅನ್ಯಾಯ ಸಮಾಪ್ತಿ.
ಅಣ್ಣ, ಇನ್ನೊಂದು ಬೇಟೆ ಬಾಕಿ ಉಳಿದಿದೆ. ಕ್ರಾಂತಿವೀರ ಸಹೋದರ ಎಳೆದುತ್ತಾ ಗಜರಾಜನನು.
ಏ ಸಹೋದರ, ತಮ್ಮ ಹರಕೆ ಕೋಣ ಕಡ್ದಂತೆ ಕಡ್ದು ಬಿಡು ಇವನ.
ಅಣ್ಣ ಆಯಿತು, ಬಗ್ಗಿಸು ಇವನ ತಲೆಯನ್ನ.
ದೈವವೇ, ಈಗ ಆಯಿತು ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ.
ಅಣ್ಣ ಸಿಡಿ.
ಅರ್ಥಾತ್ ಸೇಡಿಗಾಗಿ ಸಿಡಿಗೆದ್ದ ಸಹೋದರರು.
ಸಿಡಿದೆದ್ದ ಸಹೋದರರು.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತು ಜಗಜನನಿ ಬಗಳಾಂಬಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತು ಜಗಜನನಿ ಬಗಳಾಂಬಗೆ. ಕಾಳಿಕೆಯೋ ಎನಿಸುತ್ತಲಿ ಕೀಳ ಮಧು ಎಂಬುವನ ಮೂಲ ಕೈಟಭನೆಂಬ ಅಸುರರ್ಗಳ ಕಾಳಿ ಪುರುಷತ್ವವನು ಸೀಳುತ್ತಲಿ ಮಸ್ತಕವ ಓಲೋ ಸತ್ರವ ಮಾಡ ಪಾಲಾಕ್ಷಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯ ಜಗಜನನಿ ಬಗಳಾಂಬಗೆ.
ಮಹಿಷಾಸುರನ ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರುಗಳು ಕಷ್ಟ ಪರಿಹರಿಸನುತ ನಿಷ್ಠೆ ಇಮ್ಮರೆಯಿಡಲು ಪುಟ್ಟಿ ಮಹಿಷನ ಕೊಂದ ಆ ಲಕ್ಷ್ಮಿಗೆ ಜಯ ಮಂಗಲ, ನಿತ್ಯ ಶುಭ ಮಂಗಲಂ. ಜಯ ಜಯ ಜಗಜನನಿ ಬಗಳಾಂಬಗೆ. ಹಿರಿಯ ಶುಂಭನು ತಾನಿ ಶುಂಭ ಸುರರ ಬಾಧಿಸಲವರು ಮರೆ ಕುರುಳ ದೈತ್ಯರ ಶಿರವ ಅರಿದು ಹರುಷವ ತಾಳ್ದ ಗುರು ಚಿದಾನಂದ ಭಾರತಿ ದೇವಿಗೆ, ಸದ್ಗುರು ಚಿದಾನಂದ ಭಾರತಿ ದೇವಿಗೆ ಜಯ ಮಂಗಲಂ, ನಿತ್ಯ ಶುಭ ಮಂಗಲಂ. ಜಯ ಜಯ ಜಗಜನನಿ, ಜಯ ಜಯ ಜಗಜನನಿ, ಜಯ ಜಯ ಜಗಜನನಿ.